ಪಕ್ಕದ ಬಾಂಗ್ಲಾದಲ್ಲಿ ನಡೆಯುತ್ತಿರುವ ಹಿಂದೂಗಳ ನರಮೇಧವನ್ನು ವಿರೋಧಿಸಿ ನಾಗಮಂಗಲದಲ್ಲಿ ಇಂದು ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತು ಎನ್ಡಿಎ ಮೈತ್ರಿಕೂಟದಿಂದ ಪಂಜಿನ ಮೆರವಣಿಗೆ ನಡೆಯಿತು. ಬಜರಂಗದಳದ ರಾಘವೇಂದ್ರ ಪುಣ್ಯಕೋಟಿ, ಪ್ರವೀಣ್, ಜೆಡಿಎಸ್ ಅಧ್ಯಕ್ಷ ಚೆನ್ನಪ್ಪ ಮತ್ತು ಯುವ ಜನತಾದಳದ ಕಿರಣ್ ನೇತೃತ್ವದಲ್ಲಿ ನೂರಾರು ಹಿಂದೂ ಯುವಕರು ಟಿಬಿ ಬಡಾವಣೆಯ ಗಣಪತಿ ದೇವಸ್ಥಾನದಿಂದ ಮೆರವಣಿಗೆ ಹೊರಟು ಮರಿಯಪ್ಪ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ಪ್ರತಿಭಟನೆ ನಡೆಸಿದರು. ನಂತರ ಮೆರವಣಿಗೆ ಸೌಮ್ಯಕೇಶವ ಸ್ವಾಮಿ ದೇವಸ್ಥಾನ ತನಕ ನಡೆಯಿತು. ಬಾಂಗ್ಲಾದೇಶದ ವಿರುದ್ಧ ಘೋಷಣೆಗಳನ್ನು ಕೂಗಲಾಗುತ್ತಿತ್ತು. ನಂತರ ಮಾತನಾಡಿದ ಪ್ರವೀಣ್, ಕೇವಲ ಕ್ಷುಲ್ಲಕ ಕಾರಣವನ್ನು ಮುಂದಿಟ್ಟುಕೊಂಡು ದೇವಸ್ಥಾನಗಳ ಮೇಲೆ ದಾಳಿ ಮಾಡುತ್ತಿದ್ದು, ಇದುವರೆಗೂ ಮತಾಂತರದ ಕೆಂಗಣ್ಣಿಗೆ ಇಬ್ಬರು ಯುವಕರು ಬಲಿಯಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿ ಪ್ರತೀಕಾರದ ಕ್ರಮ ತೆಗೆದುಕೊಳ್ಳಲು ಮುಂದಾಗಬೇಕಾಗಿದ್ದು, ಪಾಕಿಸ್ತಾನ ಮೇಲೆ ನಡೆಸಿದ ಸರ್ಜಿಕಲ್ ಸ್ಟ್ರೈಕ್ನಂತೆ ದಾಳಿ ನಡೆಸಿ ಹಿಂದೂಗಳನ್ನು ರಕ್ಷಿಸಬೇಕಾದ ಜವಾಬ್ದಾರಿ ನಿಮ್ಮ ಮೇಲಿದೆ ಎಂದು ಆಗ್ರಹಿಸಿದರು. ಈ ಸಮಯದಲ್ಲಿ ಜೆಡಿಎಸ್ ಮುಖಂಡರಾದ ನಾಗೇಶ್, ಅಂಬಿ ಕೆಂಪೇಗೌಡ, ಸಿದ್ದಲಿಂಗಸ್ವಾಮಿ, ಮಾಜಿ ಬಿಜೆಪಿ ಅಧ್ಯಕ್ಷ ನರಸಿಂಹಮೂರ್ತಿ ಮುಂತಾದವರಿದ್ದರು.
ನಿಮಗೆಲ್ಲ ಗೊತ್ತಿರೋ ಪ್ರಕಾರ ನಮ್ಮ ಹಿಂದೂ ನಮ್ಮ ಯುವಕರನ್ನ ಮತ್ತು ಯಾರೇ ಆಗಿರ್ಬೋದು ಕ್ಷುಲ್ಲಕ ಕಾರಣಕ್ಕಾಗಿ ಹತ್ಯೆಗಳು ಮಾಡ್ತಿದ್ದಾರೆ. ಮತ್ತು ನಮ್ಮ ಯುವತಿಗಳಾಗಿರ್ಬೋದು ಮತ್ತು ಎಲ್ಲ ಪ್ರತಿಯೊಂದು.
ಬಾಂಗ್ಲಾದೇಶದಲ್ಲಿ ನಿರಂತರವಾಗಿ ಹಿಂದೂಗಳ ಹತ್ಯೆ ಆಗ್ತಿದೆ. ಯಾವ್ದಾರ ಒಂದು ನೆಪ ಇಟ್ಕೊಂಡು ಹಿಂದೂಗಳನ್ನ ಹತ್ಯೆ ಮಾಡ್ತಿದ್ದಾರೆ. 1947ರಲ್ಲಿ 30% ಇದ್ದಂತ ಹಿಂದೂ ಜನಸಂಖ್ಯೆ ಇವತ್ತು ಕೇವಲ 7ರಿಂದ 8% ಆಗಿದೆ. ದೀಪು ದಾಸ್ ಅನ್ನೋನ್ನ ಕೇವಲ ಕ್ಷುಲ್ಲಕ ಕಾರಣಕ್ಕೆ ಪೊಲೀಸರೇ ಈ ಜಿಹಾದಿಗಳ ಕೈಗೆ ಒಪ್ಸಿದ್ದಾರೆ, ಮತಾಂತರ ಕೈಗೆ ಒಪ್ಸಿದ್ದಾರೆ, ಜಿಹಾದಿಗಳ ಕೈಗೆ. ಅಂತ ಒಂದು ವಿಚಿತ್ರ ಸನ್ನಿವೇಶ ಬಾಂಗ್ಲಾದೇಶದಲ್ಲಿ ಉಂಟಾಗಿದೆ. ನಾನು ಈ ಹಿಂದೂ ಸಂಘಟನೆ ಎಲ್ಲ ವತಿಯಿಂದ ನಾನು ಆಗ್ರಹ ಮಾಡೋದಿಷ್ಟೇ, ಮೋದಿ ಅವರೇ, ದಯವಿಟ್ಟು ನೀವು ನಮ್ಮ ದೇಶದ ಪ್ರಧಾನಿಯಾಗಿದ್ದೀರಿ. ಹೇಗೆ ಅಮೆರಿಕ ಅವರ ಪ್ರಜೆಗಳನ್ನ ಅಥವಾ ಕ್ರಿಶ್ಚಿಯನ್ರನ್ನ ಎಲ್ಲಾದ್ರೂ ಹೊಡೆದಾಕಿದ್ರೆ ಅವರು ಉತ್ತರ ಕೊಡಕ್ಕೆ ಎಲ್ಲ ಉತ್ತರ ಕೊಡ್ತಾರೋ, ಅದೇ ರೀತಿ ನಾವು ಕೂಡ ಸೂಪರ್ ಪವರ್, ಮೂರನೇ ಸೈನ್ಯದಲ್ಲಿ ಮೂರನೇ ಪ್ರಬಲವಾದ ರಾಷ್ಟ್ರವಾಗಿದ್ದೀವಿ ನಾವು. ಹಾಗಾಗಿ ಬಾಂಗ್ಲಾ ಚಿಕ್ಕ ರಾಷ್ಟ್ರಕ್ಕೆ ನಾವು ಶಾಂತಿ ಶಾಂತಿ ಅಂತ ಹೇಳ್ಕೊಳ್ಳೋದ್ರ ಅರ್ಥ ಇಲ್ಲ. ದಯವಿಟ್ಟು ಅವ್ರಗಳ ಮೇಲೆ ಮಿಸೈಲ್ ದಾಳಿಗಳು ಮಾಡಿ ಅವ್ರಿಗೆ ಉತ್ತರ ಕೊಡಬೇಕು, ಅವ್ರನ್ನ ಎದುರಿಸ್ಬೇಕು. ಈ ತರ ಆಗ್ಲಿಲ್ಲ ಅಂದ್ರೆ ಮುಂದೆ ತುಂಬಾ ಹಿಂದೂಗಳ ಕೊಗ್ಗಲೆ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.